ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನೀಲಿನಿ ಸಸ್ಯದ ಬಗ್ಗೆ ತುಂಬ ಜನ ಕೇಳಿದ್ರಿ, ಹಾಗೆ ನೀಲಿನಿ ಸಸ್ಯದ ಬೀಜವನ್ನು ಕೂಡ ಆರ್ಡರ್ ಮಾಡಿದ್ರಿ. Thank you so much. ನಿಮ್ಮೆಲ್ಲರ ಈ ಒಂದು ಸಹಕಾರಕ್ಕೆ, ಪ್ರೀತಿಗೆ ನಾನು ಸದಾ ಚಿರಋಣಿ. ಈ ಒಂದು ನೀಲಿನಿ ಬೀಜವನ್ನು ಹೇಗೆ ಪ್ಲಾಂಟ್ ಮಾಡೋದು ಅಂತ ಕೇಳ್ತಾ ಇದ್ರಿ. ನೋಡಿ, ಈ ನೀಲಿನಿ ಬೀಜವನ್ನು ಈ ರೀತಿಯಾದ ಪ್ಯಾಕೆಟ್ನಲ್ಲಿ ನಿಮಗೆ ಕಳಿಸಿಕೊಡುವಂಥದ್ದು. ಇದರೊಳಗೆ ಹೀಗೆ ಪಾಟ್ಸ್ಗಳಿರುತ್ತೆ. ನೀಲಿನಿ ಬೀಜ ನಿಮಗೆ ಸಿಕ್ಕಿದಾಗ ನೀಲಿನಿ ಅನ್ನುವಂಥದ್ದು ಬೊಟಾನಿಕಲ್ ನೇಮ್ ಬಂದು ಇಂಡಿಗೋಫೆರಾ ಟಿಂಕ್ಟೋರಾ ಅಂತ, ಫೆಬೇಸಿಯ ಫ್ಯಾಮಿಲಿಗೆ ಸೇರಿರುವಂಥದ್ದು. ಅದರ ಪಾಟ್ಸ್ಗಳು ಹೀಗೆ ಚಿಕ್ಕ ಚಿಕ್ಕದಾದಂಥ ಪಾಟ್ಸ್ಗಳಿರುತ್ತೆ. ಇದು ಸಸ್ಯ ಕೂಡ ಒಂದು ಸಸಿ ನೀವು ನೆಟ್ಟರೆ ಇದು ಪೆರಿನಿಯಲ್ ಹರ್ಬ್, ಅಂದರೆ ತುಂಬ ವರ್ಷಗಳ ಕಾಲ ಇದು ಇರುತ್ತೆ. ತುಳಸಿ ಗಿಡ ಇರುತ್ತಲ್ಲ ಹಾಗೇನೆ ವರ್ಷ ವರ್ಷ ಇದು ಸಾಯುವಂಥ ಪ್ಲಾಂಟ್ ಅಲ್ಲ, ಇದು ತುಂಬ ವರ್ಷಗಳ ಕಾಲ ಆ ಪ್ಲಾಂಟ್ ಹಾಗೇ ಇರುತ್ತೆ ಒಂದ್ಸತಿ ನೆಟ್ಟರೆ. ಈ ಪಾಡ್ ಒಳಗಡೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾದ ಬೀಜ ಇರುತ್ತೆ. ಸೊ ನಿಮಗೆ ಈ ಒಂದು ಪಾರ್ಸಲ್ ಸಿಕ್ಕಿದ ತಕ್ಷಣ ನೀವು ಮೊದಲು ಇದರೊಳಗಿಂದ ಈ ಬೀಜಗಳನ್ನು ತೆಗಿಬೇಕು ಹೊರಗಡೆ. ಹೀಗೆ ಅದನ್ನ ಬಿಡಿಸಿದಾಗ ಒಳಗಡೆ ಈ ಸಾಸಿವೆ ಥರದಲ್ಲೇ ಚಿಕ್ಕ ಚಿಕ್ಕದಾದಂಥ ಬೀಜ ಇರುತ್ತೆ. ಆ ಬೀಜವನ್ನು ಬಿಡಿಸ್ಕೋಬೇಕು ಫಸ್ಟು. ಬೀಜವನ್ನು ಬಿಡಿಸಿ ಸಡಿಲವಾದಂತಹ ಮಣ್ಣಿನ ಮೇಲೆ ಅಥವಾ ಒಂದು ನೀವು ಪಾಟಲ್ಲಿ ಏನಾದರೂ ಹಾಕೋದಾದರೆ ಪಾಟಲ್ಲಿ ಮಣ್ಣು, ಗೊಬ್ಬರ ಮತ್ತು ಉಸುಕನ್ನು ಸಮ ಪ್ರಮಾಣದಲ್ಲಿ ಸೇರಿಸಿಟ್ಕೊಂಡು ಮಿಕ್ಸ್ ಮಾಡಿಬಿಟ್ಟು, ಗೊಬ್ಬರ ಅಂದರೆ ಸಗಣಿ ಆದರೂ ನಡೆಯುತ್ತೆ. ಸೊ ಎಲ್ಲದನ್ನ ಕಲಸಿ ಸಮ ಪ್ರಮಾಣದಲ್ಲಿ ಕಲಸಿ ಹದ ಮಾಡಿಟ್ಟಂತಹ ಪಾಟ್ ಏನಿದೆ ಆ ಪಾಟ್ ಒಳಗಡೆ ಇದನ್ನು ಬೀರಿಟ್ಟು ಜಸ್ಟ್ ಇದನ್ನು ಅದರ ಮೇಲಿಂದ ಹಾಕಿಟ್ಟು ಸ್ವಲ್ಪ ತೆಳ್ಳಗಿನ ಲೇಯರ್ ಮಣ್ಣನ್ನು ಅದರ ಮೇಲೆ ಉದುರಿಸಿ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇದ್ದರೆ ಒಂದು ಎರಡರಿಂದ ಮೂರು ದಿನದಲ್ಲಿ ಅದು ಬೇರೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಸಸ್ಯ ಬರುತ್ತೆ. ಈ ರೀತಿಯಾಗಿ ಅದರ ಬೀಜವನ್ನು ಬೇರೆ ಮಾಡ್ಕೋಬೇಕು ನೀವು. ಈ ಥರ ಬೀಜವನ್ನು ಬೇರೆ ಮಾಡ್ಕೊಂಡಾಗ ಇದರಲ್ಲಿ ಸುಮಾರು ನಿಮಗೆ ನಾವು ಕಳಿಸಿರುವಂಥ ಈ ಒಂದು ಪ್ಯಾಕೆಟಲ್ಲಿ ತುಂಬ ಬೀಜಗಳು ಸಿಗತ್ತೆ. ಹಂಗೊಂದು ಐವತ್ತು ಅರವತ್ತಾದರೂ ಮಿನಿಮಮ್ ಅಂತೂ ಆಗತ್ತೆ. ಸೊ ಅದರಲ್ಲಿ ನಿಮ್ಮ ಹತ್ರ ಎಷ್ಟು ಉಳಿಸ್ಕೊಳ್ಳೋಕ್ಕಾಗತ್ತೋ ಅಷ್ಟು ಸಸ್ಯಗಳನ್ನು ಉಳಿಸ್ಕೊಳ್ಳಿ. ಹಾಗೆ ಅಷ್ಟು ಗಿಡಗಳು ರೆಡಿ ಆಯಿತು ಅಂತಂದರೆ ನಿಮ್ಮ ಸುತ್ತಮುತ್ತಲು ಇರೋರಿಗೆ ಮತ್ತು ಯಾರಿಗಾದರೂ ಅಗತ್ಯ ಇದ್ದವರಿಗೆ ಇದನ್ನು ಕೊಡಿ. ಯಾಕಂದರೆ ನೋಡಿ, ಗಿಡವನ್ನು ನಾವು ಬೆಳೆಸಿ ಅದರ ಪೌಡರ್ ಡೈರೆಕ್ಟಾಗಿ ರೆಡಿ ಮಾಡಿ ನಿಮಗೆ ಕೊಟ್ಟಾಗ ಒಂದು ಸತಿ ಯೂಸ್ ಮಾಡಿ ಎರಡು ಸತಿ ಯೂಸ್ ಮಾಡೋಷ್ಟ್ರಲ್ಲಿ ಅದು ಖಾಲಿ ಆಗುತ್ತೆ. ಆದರೆ ಈ ರೀತಿಯಾಗಿ ಬೀಜಗಳನ್ನು ನಿಮಗೆ ಕೊಟ್ಟಾಗ ನೀವೇ ಅದನ್ನು ಬೆಳೆದು ಸಸಿ ಮಾಡಿಕೊಂಡಾಗ ನೋಡಿ, ನಿಮ್ಮಿಂದ ಇನ್ನೂ ಹತ್ತು ಜನರಿಗೆ ನೀವು ಕೊಡೋ ರೀತಿಯಲ್ಲಿ ಆಗತ್ತೆ. ಇದರಿಂದ ತುಂಬ ಜನರಿಗೆ ಅನುಕೂಲವೂ ಆಗುತ್ತೆ. ಅಷ್ಟೇ ಅಲ್ಲದೆ ಒಂದು ಪ್ಯಾಕೆಟ್ ನೀಲಿನಿದು ಪೌಡರನ್ನು ರೆಡಿ ಮಾಡಬೇಕಂದ್ರೆ ಅದರ ಹಿಂದೆ ಎಷ್ಟು ದಿನದ ಶ್ರಮ ಇರುತ್ತೆ. ಆ ಗಿಡದ ಬೀಜ ಬಿತ್ತನೆಯಿಂದ ಹಿಡಿದು ಗಿಡವನ್ನು ಬೆಳೆಸಿ, ಆ ಗಿಡ ಬೆಳೆದ ನಂತರ ಅದರ ಎಲೆಯನ್ನು ಕೊಯ್ದು ಆ ಎಲೆಯನ್ನು ಒಣಗಿಸಿ ಪುಡಿ ಮಾಡೋದ್ರಲ್ಲಿ ಎಷ್ಟು ಶ್ರಮ ಇರುತ್ತೆ ಅನ್ನೋದು ಕೂಡ ನಿಮಗೆ ಅರ್ಥ ಆಗತ್ತೆ. ಹಾಗಾಗಿ ಈ ನೀಲಿನಿ ಸೀಡ್ಸನ್ನು ಯಾರ್ಯಾರು ಆರ್ಡ್ರ್ ಮಾಡಿದ್ದೀರಾ ನಿಮಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಈ ರೀತಿಯಾದಂತಹ ಬೀಜಗಳಿರುತ್ತೆ. ಈ ಒಂದು ಸಾಸಿವೆ ಥರನೇ ಚಿಕ್ಕ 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 ಬೀಜಗಳು. ಸೊ ಇದರದ್ದೆಲ್ಲ ಬಿಡಿಸ್ಬೇಕು. ನಾನು ಈ ಕೆಲವೊಂದು ಸ್ಪಾಟ್ನಷ್ಟೇ ಬಿಡಿಸಿದ್ದು. ಇದನ್ನ ಬಿಡಿಸ್ಬಿಟ್ಟು ಈ ಬೀಜಗಳನ್ನು ತೆಗೆದು ಪಾಟಿಂಗ್ ಮಾಡಿದ್ರೆ ಆಯಿತು. ಅದೇ ಮೊದಲು ಬಿತ್ತನೆ ಮಾಡ್ಕೊಳ್ಳಿ, ಸಸಿ ಆದ ಮೇಲೆ ಆ ಸಸಿಯನ್ನು ನೆಟ್ಟರೆ ಆಯಿತು. ಒಂದೊಂದನ್ನು ಒಂದೊಂದು ಪಾಟಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಲಿ ಆ ಸಸಿ, ದೊಡ್ಡದಾದ ಮೇಲೆ ಅದನ್ನ ನೆಡ್ಬೋದು. ಹಾಗಾಗಿ ಹಾಗೆ ಈ ಬೀಜವನ್ನು ಹೀಗೆ ನೆಡದೇ ಇಟ್ಟರೆ ಇದು ಒಂದು ಸ್ವಲ್ಪ ದಿನಕ್ಕೆ ಹಾಳಾಗತ್ತೆ. ಅಂದರೆ ಸಾಧಾರಣ ನೀವು ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಈಗ ಚೆನ್ನಾಗಿ ಒಣಗಿಸಿಟ್ಕೊಂಡ್ರೆ ಹದಿನೈದು ಇಪ್ಪತ್ತು ದಿನ ಇಟ್ಕೋಬೋದು. ಆದರೆ ಅದು ತಾನಾಗೆ ಪ್ರಕೃತಿ ಸಹಜವಾಗಿ ಇದು ಇನ್ನೂ ಡ್ರೈ ಆದಾಗ ತಾನಾಗೆ ಓಪನ್ ಆಗಿಬಿಡತ್ತೆ, ಆಯಿತಾ. ಹಾಗೆ ಕೆಲವರಿಗಂತೂ ಈಗ ಪಾರ್ಸೆಲ್ ಕಳಿಸಿದಾಗ ನಿಮಗೆ ಸಿಗೋ ಹೊತ್ತಿಗೆ ಇದೇನಾದರೂ ಓಪನ್ ಆಗಿದ್ದಿದ್ರೆ ಬೀಜಗಳು ನೋಡಿ ಈ ಥರ ಇರುತ್ತೆ. ಸೊ ಪ್ಯಾಕೆಟಲ್ಲೇ ಒಳಗಡೆನೇ ಇರುತ್ತೆ. ಈ ಬೀಜಗಳನ್ನು ನೀವು ನಮ್ಮಲ್ಲಿ ಗೊಬ್ಬ ಹಾಕೋದು ಅಂತ ಹೇಳ್ತಾರೆ. ಅಂದರೆ ಬೀಜ ಬಿತ್ತನೆಯನ್ನು ಮಾಡುವಂಥದ್ದಕ್ಕೆ ಗೊಬ್ಬ ಹಾಕುವಂಥದ್ದು. ಮಣ್ಣಲ್ಲಿ ಮೊದಲು ಗೊಬ್ಬ ಹಾಕಬೇಕು, ಒಟ್ಟಿಗೆ ಹೀಗೆ ಎಲ್ಲನೂ ಒಟ್ಟಿಗೆ ಒಂದೇ ಪಾಟಲ್ಲಿ ಬೀರಿ ಗಿಡ ಆಗಬೇಕು. ಅದು ಗಿಡ ಆದಮೇಲೆ ನೀವು ಒಂದೊಂದಾಗಿ ತೆಗೆದು ಬೇರೆ ಬೇರೆ ಪಾಟ್ಗಳಲ್ಲಿ ಅದನ್ನ ಬೆಳೆಸ್ಕೊಳ್ಬೋದು, ಇಲ್ಲ ಓಪನ್ ಫೀಲ್ಡಲ್ಲೂ ಇದನ್ನು ಬೆಳೆಸ್ಬೋದು. ಇದಕ್ಕೆ ತೀರಾ ಬಿಸಿಲು ಅಥವಾ ತೀರಾ ಚಳಿ ಅನ್ನುವಂಥ ಒಂದು ಕಂಡೀಷನ್ ಏನಿಲ್ಲ. ಸೂರ್ಯನ ಬೆಳಕಿನ ಅವೈಲೇಬಿಲಿಟಿ ಇರಬೇಕು. ನೀರು ಸಮ ಪ್ರಮಾಣದಲ್ಲಿ ಸಾಧಾರಣವಾಗಿ ನೀರು ಕೊಟ್ಟರೆ ಸಾಕಾಗತ್ತೆ. ತುಂಬ ಜಾಸ್ತಿ ನೀರೇನು ಇದಕ್ಕೆ ಬೇಕಾಗಲ್ಲ. ಇನ್ಫ್ಯಾಕ್ಟ್ ನೀರು ನಿಲ್ಲುವಂಥ ಜಾಗದಲ್ಲೆಲ್ಲ ಇದನ್ನು ನೆಡಲಿಕ್ಕೆ ಹೋಗಬೇಡಿ. ನೀರು ಸಿಗಬೇಕು ಪ್ರತಿನಿತ್ಯ. ಈ ಹನಿ ನೀರಾವರಿ ಥರ ನೀವು ಏನಾದರೂ ಮಾಡಿಟ್ರೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಅದರ ಜೊತೆಯಲ್ಲಿ ಈ ಒಂದು ಸಸ್ಯಕ್ಕೆ ಸೂರ್ಯನ ಬಿಸಿಲಿನ ಅಗತ್ಯ ಕೂಡ ಇದೆ. ಸೂರ್ಯನ ಬಿಸಿಲು ಬೀಳುವಲ್ಲಿ ಇದು ಚೆನ್ನಾಗಾಗುವಂಥದ್ದು. ಆಯುರ್ವೇದದ ಪ್ರಕಾರ ಹೇಳೋದಾದರೆ ಇದು ತಿಕ್ತರಸ ಪ್ರಧಾನ. ಈ ಒಂದು ನೀಲಿನಿ ಸಸ್ಯ ಏನಿದೆ ಅಲ್ಲ, ತಿಕ್ತರಸ ಪ್ರಧಾನ, ಉಷ್ಣವೀರ್ಯ ಇರುವಂಥ ದ್ರವ್ಯ, ಲಘು ರೂಕ್ಷ ಗುಣವನ್ನು ಹಾಗೂ ಕಟು ವಿಪಾಕವನ್ನು. ಸೊ ಸಸ್ಯ ಬೇಸಿಕಲಿ ಬರೀ ನಿಮ್ಮ ಕೂದಲು ಕಪ್ಪು ಮಾಡೋಕ್ಕಷ್ಟೇ ಅಲ್ಲ, ಇದು ಹಲವಾರು ರೀತಿಯ ರೋಗಗಳಲ್ಲಿಯೂ ಇದನ್ನ ಬಳಸ್ತೇವೆ. ನಮ್ಮ ಟೆಕ್ಸ್ಟ್ ಬುಕ್ ರೆಫರೆನ್ಸ್ ಹೇಳೋ ಥರ ಅಂತೂ ಇದು ಕಫ ಮತ್ತು ವಾತಹರ, ಕಫದೋಷವನ್ನು ಹಾಗೂ ವಾತದೋಷವನ್ನು ಎರಡೂ ದೋಷವನ್ನು ತೆಗೆಯುವಂತಹ, ಕ ಸರಿ ಮಾಡುವಂತಹ, ಬ್ಯಾಲೆನ್ಸ್ ಮಾಡುವಂತಹ ಒಂದು ಶಕ್ತಿ ಈ ನೀಲಿನಿ ಸಸ್ಯಕ್ಕೆ ಇರುವಂಥದ್ದು. ಅಷ್ಟೇ ಅಲ್ಲದೆ ವಿಷಘ್ನವೂ ಹೌದು, ಕೇಶ್ಯವೂ ಹೌದು, ಕ್ರಿಮಿಘ್ನವೂ ಹೌದು. ಹಾಂ ವೀಕ್ಷಕರೇ, ಇದ್ರ ಬಗ್ಗೆ ಹೇಳಬೇಕು. ಮೊದಲೆಲ್ಲ ನನ್ನ ಮಾವ ಯಾವಾಗಲೂ ಹೇಳ್ತಾ ಇದ್ರು, ಹಲ್ಲು ನೋವು ಅಥವಾ ಹಲ್ಲಲ್ಲಿ ತುಂಬ ಹುಳ ಆದಾಗ ಈ ನೀಲಿನ ಬೇರನ್ನು ತೆಗೆದು ಅಗಿಯಕ್ಕೆ ಹೇಳ್ತಿದ್ರಂತೆ. ಅದನ್ನು ಆ ಕ್ರಿಮಿ ಆದಂಥ ಹಲ್ಲು ಹತ್ರ ಇಟ್ಟು ಅದನ್ನ ಅಗದ್ರೆ ಆ ಕ್ರಿಮಿ ಸಾಯ್ತಿತ್ತಂತೆ. ಹಾಗೆ ವಿಷಘ್ನವೂ ಹೌದು. ಮತ್ತು ಎಷ್ಟೆಲ್ಲ ಸಸ್ ಇದರಲ್ಲಿ ಹಾವಿನ ಹಾವನ್ನು ಕಚ್ಚಿದಾಗ ಇದನ್ನು ವೀನಮಾಗಿ, ಆ್ಯಂಟಿವೀನಮಾಗಿ ಕೂಡ ಬಳಸ್ತಾರೆ. ಅಂದರೆ ಹಾವಿನ ವಿಷಕ್ಕೆ ಪ್ರತಿ ಒಂದು ವಿಷವಾಗಿ, ಔಷಧಿಯಾಗಿ ಕೂಡ ಇದರ ಬಳಕೆ ಇತ್ತು ಅಂತ ಮಾವ ಇದರ ಬಗ್ಗೆ ಹೇಳಿದ್ದನ್ನು ಕೇಳಿದ್ದಾನೆ. ಯಾಕಂದರೆ ಈ ಕೆಲವು ವರ್ಷಗಳ ಕಾಲ ಮಾವನಿಗೆ ಒಂದು ಹಾವು ಕಚ್ಚಿತ್ತಂತೆ, ವಿಷದ ಹಾವು. ಆವಾಗ ಈ ನೀಲಿನಿಯ ಬಳಕೆಯನ್ನು ಮಾಡಿಕೊಂಡೇ ತಾನು ಸಂಪೂರ್ಣವಾಗಿ ರಿಕವರಿ ಆದೆ, ಎಲ್ಲರೂ ಬದುಕಲ್ಲ ನೀನು ಅಂತ ಹೇಳಿದ್ದನ್ನು ಈ ನೀಲಿನ ಬಲ್ ಬಳಸಿದ್ದಕ್ಕೆ ನಾನು ಸಂಪೂರ್ಣವಾಗಿ ಚೇತರಿಕೆಯನ್ನು ಪಡ್ಕೊಂಡೆ ಅಂತ ಮಾವ ಹೇಳಿದ್ದು ಕೂಡ ನನಗೆ ನೆನಪಾಗ್ತಾ ಇದೆ ಈ ರೆಫರೆನ್ಸನ್ನು ನೋಡುವಾಗ. ಅಷ್ಟೇ ಅಲ್ಲದೆ ಇದು ಕೇಶ, ಇದನ್ನ ಹೇರ್ ಪ್ಯಾಕಲ್ಲಿ ಇದರಲ್ಲಿ ಬಳಸಲಿಕ್ಕೆ ಕಾರಣ ಅಂದರೆ ಒಂದು ಇದು ಅದೇ ಆ ಒಂದು ಶ್ಯಾಮ ವರ್ಣವನ್ನು, ಕಪ್ಪು ಬಣ್ಣವನ್ನು ಕೂದಲಿಗೆ ಕೊಡೋದು. ಈ ನಿಮ್ಮ ಕೆಮಿಕಲ್ ಹಾಕಿರೋ ಇದರಷ್ಟು ಅಚ್ಚು ಕಪ್ಪೆಲ್ಲ ಕೊಡಲ್ಲ, ಆದರೆ ಇದು ಶ್ಯಾಮ ಬಣ್ಣವನ್ನು ಕೊಡುತ್ತೆ. ಆ ಕಲ ಹೂ ಕೂದಲಿಗೆ ಕಪ್ಪು ಟಿಂಚನ್ನು ಇದು ಕೊಡುತ್ತೆ. ಅಷ್ಟೇ ಅಲ್ಲದೆ ಇದು ಕೇಶ್ಯ, ಕೇಶ್ಯ ಅಂದರೆ ಕೂದಲಿನ ಬೆಳವಣಿಗೆಗೆ ಕೂಡ ಸಹಾಯ ಮಾಡುವಂಥದ್ದು. ಈ ನೀಲಿನಿ ಅನ್ನುವಂತಹ ಸಸ್ಯ ಉದರ ರೋಗಗಳಲ್ಲಿ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಲ್ಲಿ, ಆಮವಾತದಲ್ಲಿ, ರುಮಟಾಯ್ಡ್ ಅರ್ಥ್ರೈಟಿಸಲ್ಲಿ, ವಾತರಕ್ತದಲ್ಲಿ ಅಂದರೆ ಗೌಟಿ ಅರ್ಥ್ರೈಟಿಸಲ್ಲಿ, ಗುಲ್ಮ, ಗುಲ್ಮ ಅಂದರೆ ಅಲ್ಲಿ ಇಲ್ಲಿ ಎಲ್ಲ ಓಡ್ದಂಗೆ ಆಗುತ್ತೆ ಅಂತಾರಲ್ಲ, ಎಲ್ಲೆಲ್ಲೋ ಓಡ್ತಾ ಇದೆ ಓಡ್ತಾ ಇದೆ ಏನೋ ಓಡ್ದಂಗೆ ಆಗ್ತಿದೆ ದೇಹದಲ್ಲಿ ಅಂತ ಅದನ್ನ ಗುಲ್ಮ ರೋಗ ಅಂತ ಹೇಳುವಂಥದ್ದು. ಸೊ ಆ ರೋಗದಲ್ಲಿ, ಹಾಗೆ ಕ್ರಿಮಿ ಇದ್ದಾಗ, ಅದು ಹೊಟ್ಟೆಯಲ್ಲಾಗಿರ್ಬೋದು ಅಥವಾ ಹಲ್ಲಿನಲ್ಲಾಗಿರ್ಬೋದು, ದೇಹದ ಯಾವುದೇ ಭಾಗದಲ್ಲಿ ಕ್ರಿಮಿ ಇದ್ದಾಗ ಆ ಕ್ರಿಮಿ ಚಿಕಿತ್ಸೆಯಲ್ಲಿ ಕೂಡ ಬಳಕೆ ಆಗುತ್ತೆ. ಹಾಗೆ ಜ್ವರ ಮತ್ತು ಪ್ಲೀಹೋದರ, ಪ್ಲೀಹ ಅಂತಂದರೆ ಪ್ಯಾಂಕ್ರಿಯಾಸ್, ಸೊ ಪ್ಯಾಂಕ್ರಿಯಾಟೈಟಿಸ್ ಆದಾಗ ಕೂಡ ಇದರ ಬಳಕೆ ಆಗುವಂಥದ್ದು. ಹೆಚ್ಚಿನದಾಗಿ ಯೂಸ್ಫುಲ್ ಪಾರ್ಟ್ ಅಂತಂದರೆ ಇಡೀ ಗಿಡವನ್ನು ಬಳಸ್ತಾರೆ ಅಥವಾ ಬೇರನ್ನು ಬಳಸುವಂತಹ ಕ್ರಮ ಇರುವಂಥದ್ದು. ನೋಡಿ ಶ್ಲೋಕ ಎಷ್ಟು ಚೆನ್ನಾಗಿದೆ ಅಂದರೆ, ನೀಲಿ ತಿಕ್ತ ರಸೆ ಪಾಕೆ ಸರೋಷ್ಣ ಭ್ರಮಮೋಹಕೃತ್ ಕಫಾನಿಲಾಹರ ಕೇಶ್ಯ ಪ್ಲೀಹೋದರ ವಿಷಾಪಹ ವಾತರಕ್ತಂ ಉದಾವರ್ತಂ ಆಮವಾತ ಗದಂ ಹರೇತ್. ಈಗ ಇದೆಲ್ಲ ಹೇಳಿದಂತಹ ರೋಗಗಳನ್ನು ಇದು ತೆಗೆಯುವಂತಹ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಇದರ ಬಗ್ಗೆ ಹಲವಾರು ಕ್ಲಿನಿಕಲ್ ರಿಸರ್ಚ್ ಸ್ಟಡಿಗಳು ಕೂಡ ಆಗಿದೆ, ಇದರ ಆ್ಯಕ್ಷನ್ಗಳು ಪ್ರೂವನ್ ಕೂಡ ಆಗಿರುವಂಥದ್ದು. ಹೀಗೆ ಇಂತಹ ಒಂದು ನೀಲಿನಿ ಸಸ್ಯದ ಬೀಜವನ್ನು ನೀವು ಕೂಡ ತರಿಸ್ಕೊಂಡು ನೀವು ಅದರ ಗಿಡ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಆ ಗಿಡ ಆದಮೇಲೆ ಹೇಗೆ ಬಳಸೋದಂತ ಕೇಳ್ತಾ ಇದ್ದರೆ, ಈ ಗಿಡ ಆದಮೇಲೆ ಮೊದಲು ಮೆಹಂದಿಯ ಎಲೆಯನ್ನು ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡು ಒಂದು ಒನ್ ಅವರ್ ಆದ ಮೇಲೆ ಅದರ ಮೇಲೆ ಈ ಒಂದು ನೀಲಿನಿಯ ಪೇಸ್ಟನ್ನು ಅದೇ ಹೇರ್ ಪ್ಯಾಕ್ನ ಮೇಲ್ಗಡೆ ಈ ನೀಲಿನಿ ಸಸ್ಯದ ಎಲೆಯನ್ನು ಕಿತ್ತು ಆ ಎಲೆಯನ್ನು ಅರೆದು ಪೇಸ್ಟ್ ಮಾಡಿ ಅದನ್ನು ತಲೆಗೆ ಹಚ್ಕೊಳ್ಳುವಂಥದ್ದು. ಇದಿಷ್ಟನ್ನು ಮಾಡಿ ಒನ್ ಅವರ್ ಬಿಟ್ಟು ಅಥವಾ ಎರಡು ಅವರ್ ಬಿಟ್ಟು ಎರಡು ಗಂಟೆಗಳ ನಂತರದಲ್ಲಿ ನೀವು ತಲೆ ಸ್ನಾನವನ್ನು ಮಾಡಿದಾಗ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗಿರ್ತದೆ, ಶ್ಯಾಮ ವರ್ಣಕ್ಕೆ ಕೂದಲು ತಿರುಗಿರ್ತದೆ. ನಂತರ ಇದೊಂದು ಸಾಧಾರಣ ನಾಲ್ಕು ಐದು ವಾಶ್ ತನಕ ಇರುತ್ತೆ. ಅದಾದ ನಂತರ ಮತ್ತೆ ಇದೇ ಪ್ರೊಸೀಜರನ್ನು ನೀವು ರಿಪೀಟ್ ಮಾಡಬೇಕು. ಇನ್ಫ್ಯಾಕ್ಟ್ ಇದನ್ನ ನೀವು ವಾರ ವಾರ ಕೂಡ ಮಾಡ್ಕೊಳ್ಬೋದು. If you are very conscious about the hair colour, ನೀವು ಇದನ್ನ ವಾರ ವಾರ ಕೂಡ ರಿಪೀಟ್ ಮಾಡ್ಕೋಬೋದು. ಯಾಕಂದರೆ ಇದು ಕೇವಲ ಹೇರ್ ಕಲರಿಂಗಿಗಷ್ಟೇ ಅಲ್ಲದೆ ನಿಮ್ಮ ಕೂದಲಿನ ಬೆಳವಣಿಗೆಗೆ, ಕೂದಲಿನ ಆರೋಗ್ಯಕ್ಕೆ ಅಷ್ಟೇ ಅಲ್ಲದೆ ತದೆ ತಲೆಯಲ್ಲಿ ತುಂಬ ಪದೇ ಪದೇ ಡ್ಯಾಂಡ್ರಫ್ ಆಗ್ತಾ ಇರೋರು, ಅದು ಕೂಡ ಒಂದು ಕ್ರಿಮಿ, ಅದೊಂದು ಏನು ಹೇಳೋದು, ಆ ಕ್ರಿಮಿಯಿಂದನೇ ಆಗ್ತಾ ಇರುವಂಥದ್ದು ಡ್ಯಾಂಡ್ರಫ್ ಅನ್ನುವಂಥದ್ದು. ಸೊ ನೀವು ಡ್ಯಾಂಡ್ರಫ್ ಇದ್ದವರು ಕೂಡ ನೀಲಿನಿಯ ಹೇರ್ ಪ್ಯಾಕನ್ನು ಹಾಕೊಳ್ಳೋದ್ರಿಂದ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಆಗೋದು ನಿಲ್ಲತ್ತೆ, ಸ್ಕಾಲ್ಪಿಂದು ಸ್ಕಿನ್ ಹೆಲ್ತ್ ಚೆನ್ನಾಗಾಗತ್ತೆ. ಅಷ್ಟೇ ಅಲ್ಲದೆ ಕೂದಲಿನ ಮೂಲಕ್ಕೆ ಎಲ್ಲ ನರಿಷ್ಮೆಂಟ್ಗಳು ತಲುಪೋ ಹಾಗೆ ಆಗತ್ತೆ, ಕೂದಲಿನ ಆರೋಗ್ಯ ಚೆನ್ನಾಗಾಗತ್ತೆ. ಸೊ ವಾರದಲ್ಲಿ ಪ್ರತಿನಿತ್ಯ ನಮ್ಮ ಸಸ್ಯ ಸಂಜೀವಿನಿಯ ಕೇಶ ತೈಲವನ್ನು ಹಚ್ಕೊಳ್ಳುವಂಥದ್ದು, ಹಾಗೆ ವಾರದ ಕೊನೆಯಲ್ಲಿ ವಾರಕ್ಕೊಮ್ಮೆ ಆದರೂ ನೀವು ನೀಲಿನಿಯ ಹೇರ್ ಪ್ಯಾಕನ್ನು ನಿಮ್ಮ ತಲೆಗೆ ಹಾಕ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗಿ ಇರುತ್ತೆ, ದೃಢವಾಗಿ ಇರುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯವಾದಂತಹ ಒಂದು ಕೂದಲನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಇವತ್ತಿನ ದಿನ ಈ ನೀಲಿನಿ ಬೀಜ ನಿಮ್ಮ ಕೈಗೆ ಸಿಕ್ಕಿದ ಮೇಲೆ ನೀವೇನೇನು ಮಾಡ್ಬೋದು, ಯಾವ ರೀತಿಯಲ್ಲಿ ಇದನ್ನ ಗೊಬ್ಬ ಹಾಕೋದು, ಗೊಬ್ಬ ಹಾಕೋದು ಅಂದರೆ ಬೀಜ ಬಿತ್ತನೆಯನ್ನು ಮಾಡಿಕೊಂಡು ಗಿಡ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಸಾಧ್ಯ ಆದರೆ ಇಲ್ಲಿ ನಾವೇ ಇದನ್ನು ಸ್ವತಃ ಪಾಟಿಂಗ್ ಮಾಡಿ ನಿಮಗೆ ಗಿಡವನ್ನು ಮಾಡಿದ್ದು ಕೂಡ ಅದು ಹಂತ ಹಂತದಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿ ಕಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಇಲ್ಲಿ ನಮ್ಮಲ್ಲಿ ನನ್ನ ಮಾವನವರು ನರ್ಸರಿಯ ಎಲ್ಲ ಒಂದು ಜವಾಬ್ದಾರಿಯನ್ನು ನೋಡ್ಕೊಳ್ತಾ ಇರೋರು. ಸೊ ನನ್ನ ಮಾವನವರು ಇದನ್ನು ಬೀಜವನ್ನು ಬಿತ್ತಿ ಗಿಡ ಮಾಡೋದನ್ನು ಸಾಧ್ಯ ಆದಲ್ಲಿ ಅದನ್ನು ಕೂಡ ಸಂಪೂರ್ಣವಾಗಿ ವಿಡಿಯೋ ಮಾಡಿ ಎಲ್ಲ ಸ್ಟೇಜಸ್ಸಲ್ಲಿ ಹೇಗಿರುತ್ತೆ, ಹೇಗೆ ಅವರು ಪಾಟಿಂಗ್ ಮಾಡಿದರು, ಯಾವ ರೀತಿ ಬೀಜ ಬಿತ್ತನೆ ಮಾಡಿದ್ರು, ಅದ್ರ ನಂತರ ಗಿಡ ಹೇಗೆ ಬಂತು, ಬರೋಕೆ ಎಷ್ಟು ದಿನ ತೊಗೊಂತು, ಮತ್ತು ಅದು ಬಂದಿದ್ದನ್ನು ಹೇಗೆ ನಂತರ ನಾವು ಗಿಡವನ್ನು ನೆಟ್ಟಿದ್ವಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡುವಂತಹ ಪ್ರಯತ್ನ ಖಂಡಿತ ಮಾಡ್ತೇವೆ. ಅಲ್ಲಿಯ ತನಕ ಆರೋಗ್ಯವಾಗಿರಿ, ಒಳ್ಳೆಯ ರೀತಿಯ ಆಹಾರ, ಒಳ್ಳೆಯ ನಿದ್ದೆ, ಸಮಾಧಾನದಂಥ ಒಂದು ಬದುಕನ್ನು ನೀವೆಲ್ಲರೂ ಪಡ್ಕೊಳ್ಳೋ ಹಾಗಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಯೇ ಮುಗಿಸ್ತಾ ಇದ್ದೇನೆ. ಇನ್ ಅದೇ ಅಷ್ಟೇ ಅಲ್ಲದೆ ಈ ಒಂದು ಚಾನಲನ್ನು ಸ್ಪೆಸಿಫಿಕಲಿ ಆರೋಗ್ಯ ಸಂಬಂಧಿ ಮಾಹಿತಿಗಳನ್ನು ಕೊಡಲಿಕ್ಕೆ ಅಂತವೇ ನಾವು ಮಾಡಿರುವಂಥದ್ದು. ಹಾಗಾಗಿ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಆಯುರ್ವೇದದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.